ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಸಾಗರ ತಾಲೂಕು ಬ್ಲಾಕ್ ಕಾಂಗ್ರೆಸ್ ನೂತನ ಅಧ್ಯಕ್ಷರಾಗಿ ಕಳಸೆ ಚಂದ್ರಪ್ಪ ಅವರನ್ನು ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ನೇಮಕ ಮಾಡಿದ್ದಾರೆ. ಶಾಸಕ ಗೋಪಾಲಕೃಷ್ಣ ಬೇಳೂರು, ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ ಅವರ ಮಾರ್ಗದರ್ಶನದಲ್ಲಿ ನೂತನ ಅಧ್ಯಕ್ಷರು ಪಕ್ಷ ಸಂಘಟನೆಯ ಜೊತೆಗೆ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷವನ್ನು ಗೆಲ್ಲಿಸುವ ನಿಟ್ಟಿನಲ್ಲಿ ತಮ್ಮದೇ ಕಾರ್ಯತಂತ್ರ ರೂಪಿಸಲಿದ್ದಾರೆ ಎಂದು ಬ್ಲಾಕ್ ಕಾಂಗ್ರೆಸ್ ನಿಕಟಪೂರ್ವ ಅಧ್ಯಕ್ಷ ಬಿಆರ್ ಜಯಂತ್ ತಿಳಿಸಿದರು. ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾನು ಕಾಗೋಡು ತಿಮ್ಮಪ್ಪ ಮಾರ್ಗದರ್ಶನದಲ್ಲಿ ಐದು ವರ್ಷಗಳ ಕಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಪಕ್ಷ ಸಂಘಟನೆಗೆ ಶ್ರಮಿಸಿದ್ದೇನೆ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ I N Suresh Babu, Ravikumar H M, K Holeyappa, Ganapati Mangalale, Mahabal Kauti, Mohammed Kasim, Chetan Raj Kannur, Abdul Hameed, Kannappa Y, K Ravikumar, Galli Venkatesh, V Shankar, Umesh ಹಾಜರಿದ್ದರು.
ಮಾನ್ಯ ಕಲ್ಸಿ ಚಂದ್ರಪ್ಪನವರು ನಮ್ಮ ಪಕ್ಷದ ಹಿರಿಯ ಮುಖಂಡರು, ಆ, ಅವರನ್ನ ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಕೆಪಿಸಿಸಿ ಅಧ್ಯಕ್ಷರು, ಆ, ಅವರನ್ನ ಸಾಗರ ಬ್ಲಾಕ್ ಅಧ್ಯಕ್ಷರನ್ನಾಗಿ ಆ, ನೇಮಕ ಮಾಡಿದ್ದಾರೆ. ಮೊದಲನೇದಾಗಿ ಇದುವರೆಗೆ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಸುಮಾರು ಐದು ವರ್ಷಗಳ ಕಾಲ ಕೆಲಸ ಮಾಡಿದ್ದೇನೆ. ಆ, ಈಗ ನಾನು ಆ, ರಾಜೀನಾಮೆಯನ್ನ ಕೊಟ್ಟಿರೋದ್ರಿಂದ ಅವರು ಕೆಲಸ ಮಾಡಿದ್ದೇನೆ. ಆ, ಈಗ ನನ್ನ ಸ್ಥಾನಕ್ಕೆ ಆ, ನಮ್ಮ ಮತ್ತೋರ್ವ ಹಿರಿಯ ಮುಖಂಡರಾದಂತಹ ಚಂದ್ರಪ್ಪನವರು ನೇಮಕಗೊಂಡಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾನು ಆ, ಅವರನ್ನ ಸ್ವಾಗತಿಸ್ತೇನೆ ಮತ್ತು ಆ, ಅವರು ಅಧ್ಯಕ್ಷರಾಗಿ ನೇಮಕ ಆಗಿದ್ದಕ್ಕೆ ಅವರಿಗೆ ನಾನು ವೈಯಕ್ತಿಕವಾಗಿ ಆತ್ಮೀಯವಾಗಿ ನಾನು ಅಭಿನಂದಿಸ್ತೇನೆ ಅವರಿಗೆ. ಮತ್ತು ಅವರು ಪಕ್ಷವನ್ನ ಕಟ್ಟುವ ವಿಷಯದಲ್ಲಿ ಮತ್ತು ಚುನಾವಣೆ ಬಂದಿದೆ, ಪಾರ್ಲಿಮೆಂಟ್ ಚುನಾವಣೆ. ಈ ಚುನಾವಣೆಯಲ್ಲಿ ಯಶಸ್ವಿಯಾಗಿ ಪಕ್ಷವನ್ನ ಗೆಲುವಿನತ್ತ ಒಯ್ಯುವ ದಿಕ್ಕಿನಲ್ಲಿ ಅವರು ಕೆಲಸ ಮಾಡ್ತಾರೆ, ಮಾಡೋದಕ್ಕೆ ಅವರಿಗೆ ಶಕ್ತಿ ಇದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಅವರಿಗೆ ಎಲ್ಲಾ ರೀತಿಯ ಯಶಸ್ಸು ಸಿಗಲಿ ಅಂತ ಹೇಳಿ ನಾನು ಆ, ಅವರಿಗೆ ಆ, ನಾನು ಆಶಿಸ್ತೇನೆ ಮತ್ತು ಹಾರೈಸ್ತೇನೆ. ಆ, ಪಾರ್ಲಿಮೆಂಟ್ ಚುನಾವಣೆ ಬಂದಿದೆ. ಈಗಾಗಲೇ ಚುನಾವಣಾ ಸಮಿತಿ ಕೂಡ ಘೋಷಣೆ ಆಗಿದೆ. ಈ ಚುನಾವಣೆಯಲ್ಲಿ ಆ, ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ. ಒಬ್ಬ ಮಹಿಳಾ ಅಭ್ಯರ್ಥಿಯನ್ನ ಈ ಸಾರಿ ಶಿವಮೊಗ್ಗ ಜಿಲ್ಲೆಗೆ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ.
ಬಿಜೆಪಿಯ ವೈಫಲ್ಯತೆ ದೇಶಾದ್ಯಂತ ಇದೆ. ಮಹಿಳೆಯರ ಪರ ಮಾತಾಡ್ತಾರೆ ನಿನ್ನೆ ಪ್ರಧಾನಮಂತ್ರಿಗಳು. ಆದ್ರೆ ಮಣಿಪುರದಲ್ಲಿ ಏನಾಯ್ತು? ಇಡೀ ಜಗತ್ತೇ ನಮ್ಮ ಬಗ್ಗೆ ಅಸಹ್ಯ ಪಟ್ಟಿದೆ. ಮಕ್ಕಳನ್ನ, ಹೆಣ್ಣು ಮಕ್ಕಳನ್ನ ಬೆತ್ತಲೆಯಾಗಿ ರಸ್ತೆ ಮೇಲೆ ನಡೆದಾಡಿಸಿದ್ದು ಎಲ್ಲರೂ ಕೂಡ ನಾವು ತಲೆ ತಗ್ಗಿಸಿ ತಗ್ಗಿಸ್ಬೇಕಾಗಿದೆ. ಈ ಒಂದು ಪ್ರಜಾಪ್ರಭುತ್ವದಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲದ ಸ್ಥಿತಿಯಲ್ಲಿ ಇವತ್ತು ಮೋದಿ ಆಡಳಿತ ನಡ್ಕೊಂಡಿದೆ. ಇದುವರೆಗೆ ಪ್ರಧಾನಮಂತ್ರಿ ಅದರ ಬಗ್ಗೆ ಒಂದು ಸಂತಾಪವನ್ನು ವ್ಯಕ್ತಪಡಿಸೋದಾಗ್ಲಿ, ಕಾಳಜಿಯನ್ನು ವ್ಯಕ್ತಪಡಿಸೋದಾಗ್ಲಿ, ಅಥವಾ ಅಲ್ಲಿ ಒಂದು ಸಾಂತ್ವನ ಹೇಳೋದಾಗ್ಲಿ ಆ ಕೆಲಸವನ್ನ ಇದುವರೆಗೂ ಕೂಡ ಮಾಡಿಲ್ಲ. ಇವತ್ತು ರೇಪ್ ಮಾಡಿದಂತ ಬಿಜೆಪಿ ಮುಖಂಡರುಗಳನ್ನ ಸನ್ನಡತೆ ಆಧಾರದ ಮೇಲೆ ಬಿಡುಗಡೆ ಮಾಡ್ತಾರೆ. ಇವೆಲ್ಲ ಇಡೀ ದೇಶದ ಪ್ರಜ್ಞಾವಂತರಿಗೆ ಆಘಾತವನ್ನ ಮೂಡಿಸಿದೆ. ಇದು ಕೇವಲ ಪಕ್ಷದ ವಿಷಯವನ್ನು ನಾನು ಮಾತಾಡ್ತಾ ಇಲ್ಲ. ಈ ದೇಶದ ಪ್ರಜೆಗಳಾಗಿ ನಾವು ಈ ರೀತಿಯ ಘಟನೆಗಳನ್ನ ನಾವು ನೋಡೋ ನೋಡುವ ಇವತ್ತು ಆಡಳಿತದಲ್ಲಿ ಬಂದ್ರೆ ಅದು ದೇಶದ ದುರಾಡಳಿತ ಅಂತಲೇ ಅದರ ಅರ್ಥ. ಆದ್ರಿಂದ ಇವತ್ತು ಈ ದುರಾಡಳಿತದ ಬಿಜೆಪಿಯನ್ನ ಸೋಲಿಸೋದಕ್ಕೆ ಬೇಕಾದಂತ ಎಲ್ಲ ವಿಷಯಗಳು ನಮ್ಮ ಕಾಂಗ್ರೆಸ್ ಪಕ್ಷದ ಕೈಯಲ್ಲಿದೆ.
ನಮ್ಮ ಪಕ್ಷದ ನನ್ನ ನಾಯಕರಾದ ಶ್ರೀಯುತ ಗೋಪಾಲಕೃಷ್ಣ ಬೇಳೂರು ಸಾಹೇಬರು ಕಾಗೋಡು ತಿಮ್ಮಪ್ಪನವರ ಮಾರ್ಗದರ್ಶನ ತಗೊಂಡು ನಮ್ಮ ಪಕ್ಷದ ಎಲ್ಲ ಹಿರಿಯರ ಸಲಹೆ ಸಹಕಾರ ತಗೊಂಡು ನನ್ನನ್ನು ಇವತ್ತು ಸಾಗರ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಮೊಟ್ಟ ಮೊದಲಾಗಿ ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ನಾಯಕರುಗಳಿಗೆ, ನಮ್ಮೆಲ್ಲ ತಾಲೂಕು ನಾಯಕರುಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಬರುವ ಚುನಾವಣೆಯಲ್ಲಿ ನಾವು ನಮ್ಮ ಪಕ್ಷ ಸದೃಢವಾಗಿದೆ. ನಾವು ವಿಧಾನಸಭೆ ಚುನಾವಣೆಯನ್ನ ಕಳೆದ ಒಂಬತ್ತು ತಿಂಗಳಲ್ಲಿ ಮಾಡಿದ್ದು ತಮಗೆಲ್ಲ ಮಾಹಿತಿ ಇದೆ. ಪ್ರತಿ ಹಂತದಲ್ಲಿ ನಮ್ಮ ಪಕ್ಷ ಬೂತ್ ಮಟ್ಟದಲ್ಲಿ, ಪಂಚಾಯತ್ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಸದೃಢವಾಗಿ ನಮ್ಮ ಕಾರ್ಯಕರ್ತರು ಮತ್ತು ಮುಖಂಡರು ಬಹಳ ಉತ್ಸುಕರಾಗಿದ್ದಾರೆ. ಆ ಕಾರಣ ಈ ಚುನಾವಣೆಯಲ್ಲಿ ನಾವು ನಮಗೆ ಗೀತಾ ಶಿವಕುಮಾರ್ ಅವರನ್ನ ನಮ್ಮ ಪಕ್ಷದ ವರಿಷ್ಠರು ನಮಗೆ ಅಭ್ಯರ್ಥಿಯಾಗಿ ಕೊಟ್ಟಿದ್ದಾರೆ. ಅದು ತುಂಬಾ ಸಂತೋಷ ಆಗಿದೆ ನಮಗೆ. ಯಾಕಂದ್ರೆ ಸನ್ಮಾನ್ಯ ದಿವಂಗತ ಬಂಗಾರಪ್ಪ ಸಾಹೇಬರ ಮಗಳು ಬಂಗಾರಪ್ಪ ಸಾಹೇಬರು ಈ ರಾಜ್ಯ ಕೊಟ್ಟಂತ ಕೊಡುಗೆ ಅದನ್ನು ಹೇಳಲಿಕ್ಕೆ ಹೋದ್ರೆ ಬಹಳ ಸಮಯ ಬೇಕಾಗುತ್ತೆ. ಇಡೀ ರೈತ ವರ್ಗ ಇವತ್ತು ಪಂಪ್ ಸೆಟ್ ಏನ್ ಕರೆಂಟ್ ಫ್ರೀ ಕೊಟ್ಟರು ನಾವು ಬದುಕನ್ನು ಕಟ್ಕೊಂಡಿದ್ದೀವಿ. ಅವ್ರ ಅನೇಕ ಕಾರ್ಯಕ್ರಮಗಳು ಅಕ್ಷಯ ಆರಾಧನಾ ವಿಶ್ವ ಆ ಮುಖಾಂತರ ಅವರ ಮಗನಿಗೆ ಆಶೀರ್ವಾದ ಜಿಲ್ಲೆಯ ಜನ ಮಾಡ್ತಾರೆ ಅಂತ ಭರವಸೆ ನನಗಿದೆ. ಮತ್ತೆ ಅವರು ನಟ ಸಾರ್ವಭೌಮ ರಾಜ್ಕುಮಾರ್ ಅವರ ಮನೆ ಸೊಸೆಯಾಗಿದ್ದಾರೆ. ಇವತ್ತು ರಾಜ್ಕುಮಾರ್ ಅವರು ಒಂದು ಮೇರು ಪರ್ವತ ಇದ್ದಾಗೆ ಅವರ ಮನೆತನ.
ಇವತ್ತು ಬಂಗಾರಪ್ಪನವರು, ರಾಜ್ಕುಮಾರ್ ಅವರು ಮತ್ತು ಸಂಬಂಧ ನಮ್ಮ ಹಿರಿಯ ನಾಯಕರಾದ ಕಾಗೋಡು ತಿಮ್ಮಪ್ಪನವರು, ಅವರ ಆಶೀರ್ವಾದ ಬಲವೂ ಇದೆ. ಹಾಗೆ ನಮ್ಮ ಶಾಸಕರಾದಂಥ ಗೋಪಾಲಕೃಷ್ಣ ಅವರು ನಿರಂತರ ಜನರ ಜೊತೆಗೆ ಸಂಪರ್ಕದಲ್ಲಿದ್ದು ಇವತ್ತು ತಾಲೂಕಿನ ಮೂಲೆ ಮೂಲೆಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಇತ್ತೀಚೆಗೆ ತಾವು ಮನಗಂಡಿದ್ದೀರಿ. ಶಂಕುಸ್ಥಾಪನೆ ಇರ್ಬೋದು, ಉದ್ಘಾಟನೆ ಇರ್ಬೋದು, ಆ ರೀತಿಯ ಕೆಲಸವನ್ನು ಮಾಡಿ ಜನಮನ ಗೆದ್ದಂತ ಒಬ್ಬ ಶಾಸಕರಾಗಿದ್ದಾರೆ. ಅವರ ನಾಯಕತ್ವದಲ್ಲಿ ತಾಲೂಕಿನ ಮೂಲೆ ಮೂಲೆಗಳಲ್ಲಿ ನಾವು ಸಂಚಾರ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಡ್ತೀವಿ ಅಂತೇಳಿ ತಮಗೆ ಭರವಸೆ ಕೊಡಲಿಕ್ಕೆ ಇಚ್ಛೆ ಪಡ್ತೀವಿ.